ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯ ವಿಲಾಪ, ಪ್ರಾಣ ಪರಿತ್ಯಾಗ ಮಾಡಲು ನಿಶ್ಚಯ ಎಂಬ ಇಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಪ್ರಸಕ್ತ ಶ್ರುಮುಖಿ ತ್ವೇವಂ ಬ್ರುವಂತಿ ಜನಕಾತ್ಮಜ ಅಧೋಮುಖ ಮುಖಿ ಬಾಲ ವಿಲಪ್ತಮುಪಚಕ್ರಮೆ. ಕಣ್ಣೀರಿನಿಂದ ತೊಯ್ದು ಹೋಗಿದ್ದ ಮುಖದಿಂದ ಕೂಡಿದ್ದ ದಯನೀಯಳಾದ ಜಾನಕಿಯು ಹೀಗೆ ಹೇಳಿಕೊಳ್ಳುತ್ತಾ ತಲೆಯನ್ನು ತಗ್ಗಿಸಿಕೊಂಡು ಅಳತೊಡಗಿದಳು. ಒಮ್ಮೆ ಭೂತ ಹಿಡಿದವಳಂತೆ ಕೂಗಿಕೊಳ್ಳುತ್ತಿದ್ದಳು, ಮತ್ತೊಮ್ಮೆ ಪಿತ್ತವು ನೆತ್ತಿಗೇರಿದವಳಂತೆ ಅಳುತ್ತಿದ್ದಳು, ಇನ್ನೊಮ್ಮೆ ಬುದ್ಧಿಗೆಟ್ಟವಳಂತೆ ರೋಧಿಸುತ್ತಿದ್ದಳು. ಬಳಲಿಕೆಯ ಪರಿಹಾರಕ್ಕಾಗಿ ನೆಲದ ಮೇಲೆ ಹೊರಳಾಡುವ ಹೆಣ್ಣು ಕುದುರೆ ಮರಿಯಂತೆ ಕೆಲವೊಮ್ಮೆ ಹೊರಳಾಡುತ್ತಿದ್ದಳು. ಕಾಮರೂಪಿಯಾದ ಮಾಯಾವಿಯಾದ ಮಾರೀಚ ರಾಕ್ಷಸನು ಶ್ರೀರಾಮನನ್ನು ಅಜಾಗರೂಕನನ್ನಾಗಿ ಮಾಡಿಬಿಟ್ಟನು. ಅನಂತರ ರಾವಣನು ಕೂಗಿಕೊಳ್ಳುತ್ತಿದ್ದರೂ ಬಲಾತ್ಕಾರವಾಗಿ ನನ್ನನ್ನು ಇಲ್ಲಿಗೆ ಸೆಳೆದು ತಂದನು. ನಾನೀಗ ರಾಕ್ಷಸಿಯರ ವಶದಲ್ಲಿದ್ದೇನೆ. ಅವರು ನನ್ನನ್ನು ಕ್ರೂರವಾದ ರೀತಿಯಲ್ಲಿ ಭಯಪಡಿಸುತ್ತಿದ್ದಾರೆ. ಇದರಿಂದಾಗಿ ನಾನು ಮಹಾ ದುಃಖವನ್ನು ಅನುಭವಿಸುತ್ತಿದ್ದೇನೆ. ಶ್ರೀರಾಮನನ್ನೇ ಯಾವಾಗಲೂ ಚಿಂತಿಸುತ್ತಿರುವ ನಾನು ಅವನ ಸಮಾಗಮದ ಹಾದಿಯನ್ನೇ ಕಾಣದಿರುವುದರಿಂದ ಇನ್ನು ಹೆಚ್ಚು ಕಾಲ ಜೀವಿಸಿರಲು ಉತ್ಸುಕಳಾಗಿಲ್ಲ. ಈ ರೀತಿಯಲ್ಲಿ ಬದುಕಿರುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಮಹಾರಥನಾದ ಶ್ರೀರಾಮನಿಲ್ಲದೆ ರಾಕ್ಷಸಿಯರ ಮಧ್ಯದಲ್ಲಿ ಜೀವಿಸುತ್ತಿರುವ ನನಗೆ ಐಶ್ವರ್ಯದಿಂದಾಗಲಿ ಆಭರಣಗಳಿಂದಾಗಲಿ ಯಾವ ಪ್ರಯೋಜನವೂ ಇಲ್ಲ. ಅಶ್ಮಸಾರಮಿದಂ ನೋನ ಮಥವಾಪ್ಯಜರಾಮ ಮಥವಾಪ್ಯಜರಾಮರಂ ಹೃದಯಂ ಮಮ ಏನೇದಂ ನ ದುಃಖೇನ ವರ್ಷಿ ವಶೀರ್ಯತೆ. ನಿಶ್ಚಯವಾಗಿಯೂ ಈ ನನ್ನ ಹೃದಯವು ಕಬ್ಬಿಣದ್ದಾಗಿರಬೇಕು ಅಥವಾ ಮುಪ್ಪು ಸಾವುಗಳಿಲ್ಲದ್ದಾಗಿರಬೇಕು. ಏಕೆಂದರೆ ಇಂತಹ ದಾರುಣವಾದ ದುಃಖವನ್ನು ಅನುಭವಿಸುತ್ತಿದ್ದರೂ ಸೀಳಿ ಹೋಗುತ್ತಿಲ್ಲ. ಪುರುಷೋತ್ತಮನಾದ ಶ್ರೀರಾಮನಿಂದ ರಹಿತಳಾಗಿರುವ ನಾನು ಇನ್ನೂ ಜೀವಿಸಿಯೇ ಇರುವೆನಲ್ಲ. ಅನಾರ್ಯೆಯಂತೆಯೋ ಪತಿತೆಯಂತೆಯೋ ಪರಪುರುಷನ ಮನೆಯಲ್ಲಿರುವ ನನಗೆ ಧಿಕ್ಕಾರವಿರಲಿ. ಇದು ನಿಶ್ಚಯವಾಗಿಯೂ ಪಾಪ ಜೀವಿಕೆಯೇ ಸರಿ. ಚರಣೇನಾಪಿ ಸವ್ಯೇನ ನಸ್ಪೃಶ್ಯೆ ನಸ್ಪೃಶೇಯಂ ನಿಶಾಚರಂ ರಾವಣಂ ಕಿಂ ಪುನರಹಂ ಕಾಮಯೇಯಂ ವಿಗರ್ಹಿತಂ. ನನ್ನ ಎಡಗಾಲಿನಿಂದಲೂ ನಾನು ಆ ರಾಕ್ಷಸನನ್ನು ಮುಟ್ಟುವುದಿಲ್ಲ. ಹೀಗಿರುವಾಗ ಅತಿ ನಿಂದ್ಯವಾದ ಅತಿ ನಿಂದ್ಯನಾದ ಆ ರಾವಣನನ್ನು ನಾನು ಕಾಮಿಸುವೆನೆ? ಕ್ರೂರವಾದ ಸ್ವಭಾವವಿರುವ ಕಾರಣದಿಂದ ನನ್ನನ್ನು ಪಡೆದುಕೊಳ್ಳಲು ಬಯಸಿರುವ ಆ ರಾಕ್ಷಸನು ನಾನು ಮಾಡುತ್ತಿರುವ ತಿರಸ್ಕಾರವನ್ನು ಪರಿಗಣಿಸುತ್ತಿಲ್ಲ. ನನ್ನ ಸ್ವರೂಪವನ್ನಾಗಲಿ ನನ್ನ ಕುಲವನ್ನಾಗಲಿ ಅರಿತವನಾಗಿಲ್ಲ. ಛಿನ್ನ ಭಿನ್ನ ವಿಭಕ್ತಾವ ದೀಪ್ತೆ ವಾಗ್ನೌ ಪ್ರದೀಪಿತ ರಾವಣಂ ನೋಪತಿಷ್ಠೇಯಂ ಕಿಂ ಪ್ರಲಾಪೇನ ವಶ್ಮಿರ ವಶ್ಚಿರಂ. ರಾಕ್ಷಸಿಯರೇ, ನೀವು ನನ್ನನ್ನು ಚೂರು ಚೂರುಗಳಾಗಿ ಕತ್ತರಿಸಿರಿ, ಜಜ್ಜಿರಿ ಅಥವಾ ಅಂಗಾಂಗಗಳನ್ನು ಬೇರೆ ಬೇರೆ ಮಾಡಿರಿ. ಉರಿಯುತ್ತಿರುವ ಬೆಂಕಿಯಲ್ಲಾದರೂ ಹಾಕಿ ಸುಟ್ಟು ಬಿಡಿರಿ. ರಾವಣನನ್ನು ಮಾತ್ರ ನಾನು ವರಿಸುವುದಿಲ್ಲ. ನೀವು ಅನಂತ ಕಾಲದವರೆಗೆ ರಗಳುತ್ತಿದ್ದರೂ ಯಾವ ಪ್ರಯೋಜನವೂ ಆಗುವುದಿಲ್ಲ. ಖ್ಯಾತಃ ಪ್ರಾಜ್ಞಃ ಕೃತಜ್ಞಶ್ಚ ಸಾನುಕ್ರೋಶಶ್ಚ ರಾಘವಃ ಸದ್ವೃತ್ತೋ ನಿರನುಕ್ರೋಶ ಶಂಖೇ ಮದ್ಭಾಗ್ಯ ಸಂಕ್ಷಯತ್. ಶ್ರೀರಾಮನು ತನ್ನ ಸದ್ಗುಣಗಳಿಂದ ಸುವಿಖ್ಯಾತನೋ, ಮಹಾಪ್ರಾಜ್ಞನೋ, ದಯಾಪರನೋ, ಸುತ ಸದಾಚಾರಿಯು. ನನ್ನ ದೌರ್ಭಾಗ್ಯದಿಂದಾಗಿ ಇಂದು ಅವನು ನಿರ್ದಯನಾಗಿರಬಹುದೆಂದು ಊಹಿಸುತ್ತೇನೆ. ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಅವನೊಬ್ಬನೇ ಧ್ವಂಸ ಮಾಡಿದನು. ಅಂತಹ ಮಹಾವೀರನು ನನ್ನನ್ನು ಪುನಃ ಪಡೆಯಲಾರನೆ. ಅಲ್ಪವೀರ್ಯನಾದ ರಾವಣ ರಾಕ್ಷಸನು ನನ್ನನ್ನಿಂದು ಬಂಧಿಸಿದ್ದಾನೆ. ಆದರೆ ಯುದ್ಧದಲ್ಲಿ ನನ್ನ ಪತಿಯು ಇವನನ್ನು ಸಂಹರಿಸಲು ಖಂಡಿತವಾಗಿಯೂ ಸಮರ್ಥನಾಗಿದ್ದಾನೆ. ದಂಡಕಾರಣ್ಯದಲ್ಲಿ ನಡೆದ ಮಹಾಯುದ್ಧದಲ್ಲಿ ನನ್ನ ಪತಿಯು ರಾಕ್ಷಸ ಶ್ರೇಷ್ಠನಾದ ವಿರಾಧನನ್ನು ಸಂಹರಿಸಿದನು. ಅಂತಹ ಮಹಾವೀರನು ಈಗ ರಾವಣನನ್ನು ಕೊಂದು ನನ್ನನ್ನು ಪಡೆದುಕೊಳ್ಳಲಾರನೆ. ಸಮುದ್ರದ ಮಧ್ಯದಲ್ಲಿರುವ ಈ ಲಂಕಾ ಪಟ್ಟಣವು ಇತರರಿಂದ ದುರ್ಭೇದ್ಯವೇ ಇರಬಹುದು. ಆದರೆ ಶ್ರೀರಾಮನ ಬಾಣಗಳಿಗೆ ಎಲ್ಲಿಯೂ ಯಾವ ವಿಧವಾದ ತಡೆಯೂ ಇರುವುದಿಲ್ಲ. ದೃಢ ಪರಾಕ್ರಮನಾದ ಶ್ರೀರಾಮನು ರಾಕ್ಷಸನಿಂದ ಅಪಹೃತಳಾಗಿರುವ ತನಗೆ ಇಷ್ಟಳಾಗಿರುವ ಭಾರ್ಯೆಯನ್ನು ಪುನಃ ಪಡೆಯಲು ಪ್ರಯತ್ನಿಸದಿ ಪ್ರಯತ್ನಿಸದಿರುವುದಕ್ಕೆ ಕಾರಣವಾದರೂ ಏನಿರಬಹುದು? ಲಕ್ಷ್ಮಣಾಗ್ರಜನು ನಾನಿಲ್ಲಿರುವುದನ್ನು ತಿಳಿಯಲಾರನೆಂದೇ ಸಂದೇಹಿಸುತ್ತೇನೆ. ಒಂದು ವೇಳೆ ತಿಳಿದಿದ್ದು ತೇಜಸ್ವಿಯಾದ ಶ್ರೀರಾಮನು ರಾವಣನ ಈ ದುರಾಕ್ರಮಣವನ್ನು ಸಹಿಸಿಕೊಂಡಿರುವನೇ? ಎಂದಿಗೂ ಇಲ್ಲ. ನಾನು ರಾವಣನಿಂದ ಅಪಹೃತಳಾದನೆಂಬ ವಾರ್ತೆಯನ್ನು ಶ್ರೀರಾಮನ ಬಳಿಗೆ ಹೋಗಿ ಹೇಳುವವರು ತಾನೇ ಯಾರಿದ್ದಾರೆ? ಗೃಧ್ರರಾಜನು ಕೂಡ ಯುದ್ಧದಲ್ಲಿ ರಾವಣನಿಂದ ಹತನಾದನು. ರಾವಣನನ್ನು ವಧಿಸಿ ನನ್ನನ್ನು ರಕ್ಷಿಸಬೇಕೆಂದು ಅವನನ್ನೆದುರಿಸಿ ನಿಂತ ವೃದ್ಧನಾದ ಜಟಾಯುವು ಆ ಸಮಯದಲ್ಲಿ ಮಹಾ ಸಾಹಸ ಕಾರ್ಯವನ್ನೇ ಮಾಡಿದನು. ನಾನಿಲ್ಲಿ ಇರುವುದನ್ನು ರಾಘವನೇನಾದರೂ ತಿಳಿದರೆ ಕ್ರುದ್ಧನಾದ ಅವನು ಆ ಕ್ಷಣದಲ್ಲಿಯೇ ತೀಕ್ಷ್ಣವಾದ ಬಾಣಗಳಿಂದ ಈ ಲೋಕವನ್ನೇ ರಾಕ್ಷಸರಿಲ್ಲದಂತೆ ಮಾಡಿಬಿಡುವನು. ಅವನು ತನ್ನ ತೀಕ್ಷ್ಣವಾದ ಬಾಣಗಳಿಂದ ಈ ಲಂಕಾ ಪಟ್ಟಣವನ್ನೇ ಸುಟ್ಟು ಬಿಡಬಲ್ಲನು, ಮಹೋದಧಿಯನ್ನೇ ಶೋಷಿಸಿ ಬಿಡಬಲ್ಲನು. ನೀಚನಾದ ರಾವಣನ ಕೀರ್ತಿಯನ್ನು ಮತ್ತು ಹೆಸರನ್ನು ಕ್ಷಣ ಮಾತ್ರದಲ್ಲಿ ಅಳಿಸಿ ಹಾಕಬಲ್ಲನು. ಲಂಕಾ ಪಟ್ಟಣದ ಎಲ್ಲ ಮನೆಗಳಲ್ಲಿಯೂ ಪತಿಗಳನ್ನು ಕಳೆದುಕೊಂಡ ರಾಕ್ಷಸ ಸ್ತ್ರೀಯರು ನಾನೀಗ ಅಳುತ್ತಿರುವುದಕ್ಕಿಂತಲೂ ನೂರು ಪಟ್ಟು ಹೆಚ್ಚಾಗಿ ರೋದನ ಮಾಡುವರೆಂಬುದರಲ್ಲಿ ಸಂಶಯವೇ ಇಲ್ಲ.
ಲಕ್ಷ್ಮಣನೊಡನಿರುವ ಶ್ರೀರಾಮನು ರಾಕ್ಷಸರ ಈ ಲಂಕಾ ಪಟ್ಟಣವನ್ನು ಹುಡುಕಿ ಮಾಡಬೇಕಾಗಿರುವ ಶತ್ರು ವಿನಾಶ ಕಾರ್ಯವನ್ನು ಮಾಡಿಯೇ ತೀರುತ್ತಾನೆ. ರಾಮ ಲಕ್ಷ್ಮಣರ ಕಣ್ಣುಗಳಿಗೆ ಲಕ್ಷ್ಯನಾಗುವ ಶತ್ರುವು ಮುಹೂರ್ತ ಕಾಲವು ಜೀವಿಸಿರಲಾರನು. ಅತ್ಯಲ್ಪ ಕಾಲದಲ್ಲಿಯೇ ಈ ಲಂಕಾ ಪಟ್ಟಣವು ಸ್ಮಶಾನದಂತಾಗುತ್ತದೆ. ಚಿತೆಗಳಿಂದ ಹೊರಡುವ ಹೊಗೆಯು ಲಂಕಾ ಪಟ್ಟಣದ ಎಲ್ಲ ಬೀದಿಗಳನ್ನು ಆವರಿಸಿಕೊಳ್ಳುತ್ತದೆ. ರಣಹದ್ದುಗಳ ಸಮೂಹಗಳಿಂದ ಸಮಲಂಕೃತವಾಗುತ್ತದೆ. ನಾನು ಬಹಳ ಬೇಗ ಈ ನನ್ನ ಮನೋರಥವನ್ನು ಈಡೇರಿಸಿಕೊಳ್ಳುತ್ತೇನೆ. ರಾಕ್ಷಸಿಯರೇ, ನಿಮ್ಮ ದುರಾಚಾರವು ನಿಮಗೆ ವಿಪರೀತವಾದ ಪರಿಣಾಮವನ್ನು ಉಂಟು ಮಾಡುತ್ತದೆ. ಇದೀಗ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತಿದೆ. ಈ ಪಟ್ಟಣದಲ್ಲಿ ಈಗ ಎಂತೆಂತಹ ದೃಶ್ಯಗಳು ಕಾಣುತ್ತಿವೆಯೋ ಅವೆಲ್ಲವೂ ಅಶುಭ ಸೂಚಕವಾದ ದೃಶ್ಯಗಳೇ ಆಗಿವೆ. ಇದರಿಂದಾಗಿ ಈ ಲಂಕಾ ಪಟ್ಟಣವು ಬಹಳ ಬೇಗ ಕಳೆಗೊಂದುತ್ತದೆ. ರಾಕ್ಷಸಾಧಿಪತಿಯಾದ ಪಾಪಿಷ್ಠನಾದ ರಾವಣನು ಹತನಾಗುತ್ತಾನೆ. ಶತ್ರುಗಳಿಂದ ಎದುರಿಸಲು ಅಸಾಧ್ಯವೆನಿಸಿರುವ ಈ ಪಟ್ಟಣವು ಪತಿಯಿಂದ ವಿಹೀನಳಾದ ವಿಧವೆಯಂತಾಗುತ್ತದೆ. ಇದು ನಿಶ್ಚಯ. ರಾಕ್ಷಸರಿಂದ ತುಂಬಿರುವ ಮಂಗಳೋತ್ಸವಗಳಿಂದ ಸಮೃದ್ಧವಾಗಿರುವ ಈ ಪಟ್ಟಣವು ಅತ್ಯಲ್ಪ ಕಾಲದಲ್ಲಿಯೇ ಒಡೆಯನನ್ನು ಕಳೆದುಕೊಂಡು ಗಂಡನಿಲ್ಲದ ಹೆಂಗಸಿನಂತಾಗುತ್ತದೆ. ಪ್ರತಿಯೊಂದು ಮನೆಯಲ್ಲಿಯೂ ಪತಿ ವಿಯೋಗ ದುಃಖದಿಂದ ಪೀಡಿತರಾಗಿ ರೋದನ ಮಾಡುತ್ತಿರುವ ರಾಕ್ಷಸ ಕನ್ಯೆಯರ ಅಳುವಿನ ಧ್ವನಿಯನ್ನು ನಾನು ಬಹಳ ಬೇಗ ಕೇಳಲಿದ್ದೇನೆ. ರಕ್ತಾಂತಲೋಚನನಾದ ಮತ್ತು ಶೂರನಾದ ಶ್ರೀರಾಮನೇನಾದರೂ ನಾನು ರಾವಣ ರಾಕ್ಷಸನ ಮನೆಯಲ್ಲಿ ಇರುವೆನೆಂಬ ವಾರ್ತೆಯನ್ನು ಕೇಳಿದರೆ ಅವನ ನಿಶಿತವಾದ ಬಾಣಗಳಿಂದ ಈ ಪಟ್ಟಣವು ಕ್ಷಣ ಮಾತ್ರದಲ್ಲಿ ದಗ್ಧವಾಗಿ ಅಂಧಕಾರಮಯವಾಗುತ್ತದೆ, ಕಾಂತಿಹೀನವಾಗುತ್ತದೆ. ಲಂಕೆಯಲ್ಲಿರುವ ಎಲ್ಲ ರಾಕ್ಷಸ ಶ್ರೇಷ್ಠರು ಹತರಾಗುತ್ತಾರೆ. ಕ್ರೂರಿಯಾದ ಅಧಮನಾದ ರಾವಣನು ನನ್ನನ್ನು ಸಂಹರಿಸಲು ನಿಗದಿ ಮಾಡಿರುವ ಕಾಲವೀಗ ಸನ್ನಿಹಿತವಾಗಿದೆ. ದುಷ್ಟನಾದ ರಾವಣನೇನೋ ನನ್ನ ಮರಣದ ದಿನವನ್ನು ಗೊತ್ತುಪಡಿಸಿದ್ದಾನೆ. ಆದರೆ ಪಾಪಿಷ್ಠರಾದ ರಾಕ್ಷಸರಾರು ಇದು ಅಕಾರ್ಯವೆಂಬುದನ್ನು ತಿಳಿದವರಾಗಿಲ್ಲ. ಮಾಂಸ ಭಕ್ಷಕರಾದ ಈ ರಾಕ್ಷಸರಿಗೆ ಧರ್ಮವೇ ತಿಳಿಯದು. ಪರಸ್ತ್ರೀಯ ಅಪಹರಣವೆಂಬ ಅಧರ್ಮ ಕಾರ್ಯದಿಂದಾಗಿ ಈ ಪಟ್ಟಣದಲ್ಲಿ ದೊಡ್ಡದಾದ ಅನರ್ಥವೇ ಸಂಭವಿಸುತ್ತದೆ. ನಿಗದಿತವಾದ ಕಾಲವು ಬಂದೊಡನೆಯೇ ಈ ರಾವಣನು ನಿಶ್ಚಯವಾಗಿಯೂ ನನ್ನನ್ನು ಕೊಂದು ತನ್ನ ಪ್ರಾತಃ ಕಾಲದ ಭೋಜನಕ್ಕೆ ಸಿದ್ಧಪಡಿಸಿಕೊಳ್ಳುತ್ತಾನೆ. ಅಂತಹ ಸಮಯವು ಒದಗಿ ಬಂದಾಗ ಪ್ರಿಯ ದರ್ಶನನಾದ ರಾಮನಿಲ್ಲದೆ ಅಬಲೆಯಾದ ನಾನು ಏನು ತಾನೇ ಮಾಡಲು ಸಾಧ್ಯವಾಗುತ್ತದೆ? ಆಪತ್ಕಾಲದಲ್ಲಿಯೂ ರಕ್ತಾಂತಲೋಚನನಾದ ಶ್ರೀರಾಮನನ್ನು ಕಾಣದೆಯೇ ಅತಿ ದುಃಖಿತಳಾಗಿ ರಾವಣನಿಂದ ಕೊಲ್ಲಲ್ಪಟ್ಟು ಪತಿಯನ್ನು ಬಿಟ್ಟೆ ದೇವದೇವನಾದ ಯಮನನ್ನು ನೋಡುವೆನೋ ಏನೋ? ಭರತಾಗ್ರಜನಾದ ಶ್ರೀರಾಮನು ನಾನು ಬದುಕಿರುವುದನ್ನು ತಿಳಿದಿರಲಾರನು. ಹಾಗೇನಾದರೂ ನಾನು ಬದುಕಿರುವುದು ರಾಮ ಲಕ್ಷ್ಮಣರಿಗೆ ತಿಳಿದಿದ್ದರೆ ಅವರು ನನ್ನನ್ನು ಈ ಭೂಮಂಡಲದಲ್ಲಿ ಎಲ್ಲೇ ಇದ್ದರೂ ಹುಡುಕದೇ ಇರುತ್ತಿರಲಿಲ್ಲ. ಲಕ್ಷ್ಮಣಾಗ್ರಜನು ನಿಶ್ಚಯವಾಗಿಯೂ ನನ್ನ ವಿರಹ ಶೋಕದಿಂದಲೇ ಭೂಮಿಯಲ್ಲಿ ಮಾನುಷ ದೇಹವನ್ನು ತ್ಯಾಗ ಮಾಡಿ ದೇವಲೋಕಕ್ಕೆ ಹೋಗಿಬಿಟ್ಟಿರಬಹುದು.
ದೇವಲೋಕದಲ್ಲಿ ನನ್ನೊಡೆಯನಾದ ರಾಜೀವಲೋಚನನಾದ ಶ್ರೀರಾಮನನ್ನು ಸಂದರ್ಶಿಸುವ ದೇವ ಗಂಧರ್ವ ಸಿದ್ಧ ಮಹರ್ಷಿಗಳು ನಿಶ್ಚಯವಾಗಿಯೂ ಧನ್ಯರೇ ಸರಿ. ಅಥವಾ ಧೀಮಂತನಾದ ಆತ್ಮ ಅನಾತ್ಮ ವಿವೇಕವುಳ್ಳ ರಾಜಋಷಿಯಾದ ಪರಮಾತ್ಮ ಸ್ವರೂಪನಾದ ಧರ್ಮ ಕಾಮನಾದ ಶ್ರೀರಾಮನಿಗೆ ಭಾರ್ಯೆಯಾದ ನನ್ನಿಂದ ಯಾವ ಪ್ರಯೋಜನವೂ ಇಲ್ಲದೆಯೂ ಇರಬಹುದು. ದೃಶ್ಯಮಾನೇ ಭವೇತ್ ಪ್ರೀತಿ ಸೌಹೃದಂ ನಾಸ್ತ್ಯಪಶ್ಯತಃ ನಾಶಯಂತಿ ಕೃತಜ್ಞಾಸ್ತು ನರಾಮೋ ನಾಶಯಿಷ್ಯತಿ. ಸಾಮಾನ್ಯವಾಗಿ ಲೋಕದಲ್ಲಿ ಕಣ್ಣೆದುರಿನಲ್ಲಿ ಇದ್ದರೇನೆ ಪ್ರೀತಿಯು ಉಳಿದಿರುತ್ತದೆ. ಬಹಳ ಕಾಲ ನೋಡದೆಯೇ ಇದ್ದರೆ ಸೌಹಾರ್ದವೂ ಉಳಿಯುವುದಿಲ್ಲ. ಹೆಚ್ಚು ಕಾಲ ನೋಡದಿದ್ದ ಮಾತ್ರಕ್ಕೆ ಪ್ರೀತಿಯಾಗಲಿ ಸೌಹಾರ್ದವಾಗಲಿ ಇರಕೂಡದೆಂದೇನಿಲ್ಲ. ಸಾಮಾನ್ಯವಾಗಿ ಕೃತಜ್ಞರಾದವರು ಕಾಲವು ಕಳೆದು ಹೋದಂತೆ ಪ್ರೀತಿಯನ್ನು ಸೌಹಾರ್ದವನ್ನು ಮರೆತು ಬಿಡುತ್ತಾರೆ. ಆದರೆ ಶ್ರೀರಾಮನು ಮಾತ್ರ ಅಂತಹ ಸ್ವಭಾವದವನಲ್ಲ. ಎಷ್ಟೇ ಸಮಯವಾದರೂ ಅವನು ಪ್ರೀತಿಯನ್ನು ಸೌಹಾರ್ದವನ್ನು ಮರೆಯತಕ್ಕವನಲ್ಲ. ಅಥವಾ ನನ್ನಲ್ಲೇನಾದರೂ ದೋಷಗಳಿವೆಯೇ? ನನ್ನ ಸೌಭಾಗ್ಯವೆಲ್ಲವೂ ನಾಶವಾಗಿ ಹೋಯಿತೆ? ಏಕೆಂದರೆ ನಾನು ಪುರುಷ ಶ್ರೇಷ್ಠನಾದ ಶ್ರೀರಾಮನಿಂದ ಅಗಲಿ ನಾಶ ಹೊಂದುತ್ತಿದ್ದೇನೆ. ಇದಕ್ಕೆ ನನ್ನಲ್ಲಿರುವ ದೋಷಗಳೇ ಕಾರಣವಾಗಿರಬಹುದು, ಅಥವಾ ನನ್ನ ಸೌಭಾಗ್ಯವೇ ನಶಿಸಿ ಹೋಗಿರಬಹುದು. ಸ್ವಲ್ಪವಾದರೂ ನ್ಯೂನತೆಯಿಲ್ಲದ ಚಾರಿತ್ರ್ಯವುಳ್ಳ ಶೂರನಾದ ಶತ್ರುಭಂಜನನಾದ ಮಹಾತ್ಮನಾದ ಶ್ರೀರಾಮನನ್ನು ಅಗಲಿರುವ ನನಗೆ ಬದುಕಿರುವುದಕ್ಕಿಂತಲೂ ಮರಣವೇ ಶ್ರೇಯಸ್ಕರ. ಕಂದಮೂಲ ಫಲಗಳನ್ನು ತಿಂದು ಜೀವಿಸುತ್ತಿರುವ ವನಚಾರಿಗಳಾದ ನರಶ್ರೇಷ್ಠರಾದ ಸಹೋದರರಾದ ರಾಮ ಲಕ್ಷ್ಮಣರು ಶಸ್ತ್ರ ಸನ್ಯಾಸ ಮಾಡಿ ಕಾಡಿನಲ್ಲಿ ಅಲೆದಾಡುತ್ತಿರಬಹುದೇ? ದುರಾತ್ಮನಾದ ರಾವಣನು ಶೂರರಾದ ರಾಮಲಕ್ಷ್ಮಣರನ್ನು ಮೋಸದಿಂದ ಸಂಹರಿಸಿಬಿಟ್ಟಿರಬಹುದೇ? ಅತ್ಯಂತ ದುರ್ಭಾಗ್ಯಲಾಗಿರುವ ನನಗೆ ಇಂತಹ ಆಪತ್ಕಾಲದಲ್ಲಿ ಸರ್ವಥಾ ಸಾಯುವ ಇಚ್ಛೆಯೇ ಉಂಟಾಗಿದೆ. ಆದರೆ ಇಂತಹ ದುಃಖದ ಸಮಯದಲ್ಲಿಯೂ ನನಗೆ ಮರಣವೋ ಹಣೆಯಲ್ಲಿ ಬರೆದಿಲ್ಲ. ಧನ್ಯ ಖಲು ಮಹಾತ್ಮಾನೋ ಮುನಯಸ್ತಸ್ಯ ಕಿಲ್ಬಿಷಾಹ ಜಿತಾತ್ಮಾನೋ ಮಹಾಭಾಗ ಯೇಷಾಂ ನಸ್ತಃ ಪ್ರಿಯಾಪ್ರಿಯೇ. ಪ್ರಿಯವಾದುದು ಅಪ್ರಿಯವಾದುದು ಎಂಬ ಎರಡು ಭಾವನೆಗಳು ಇಲ್ಲದಿರುವ ಮಹಾತ್ಮರಾದ ಪಾಪರಹಿತರಾದ ಜಿತಾತ್ಮರಾದ ಮಹಾಭಾಗ್ಯಶಾಲಿಗಳಾದ ಮುನಿಗಳೇ ಧನ್ಯರು. ಪ್ರಿಯಾನ್ನ ಸಂಭವೇ ದುಃಖಮಪ್ರಿಯಾದಧಿಕಂ ಭಯಂ ತಾಭ್ಯಾಂ ಹಿಯೇ ವಿಯುಜ್ಯಂತೆ ನಮಸ್ತೇಷಾಂ ಮಹಾತ್ಮನಾಂ. ಸಾಮಾನ್ಯರಾದವರಿಗೆ ಪ್ರಿಯವಾದ ಕಾರ್ಯವು ನಡೆದರೆ ಸಂತೋಷವಾಗುತ್ತದೆ, ಅಪ್ರಿಯವಾದ ಕಾರ್ಯವು ನಡೆದರೆ ಅಧಿಕವಾದ ದುಃಖವೇ ಆಗುತ್ತದೆ. ಆದರೆ ಯಾರು ಪ್ರಿಯ ಅಪ್ರಿಯಗಳೆರಡನ್ನೂ ಪರಿತ್ಯಜಿಸಿರುವರೋ, ಪ್ರಿಯ ಅಪ್ರಿಯಗಳೆರಡನ್ನೂ ಸಮಾನವಾಗಿ ಕಾಣುವರೋ ಅಂತಹ ಮಹಾತ್ಮರಿಗೆ ನನ್ನ ನಮಸ್ಕಾರವಿರಲಿ. ಆತ್ಮಜ್ಞಾನಿಯಾದ ಪ್ರಿಯನಾದ ಶ್ರೀರಾಮನನ್ನು ಅಗಲಿರುವ ಪಾಪಿಷ್ಠನಾದ ರಾವಣನ ವಶಳಾಗಿರುವ ನಾನು ಖಂಡಿತವಾಗಿಯೂ ಪ್ರಾಣಗಳನ್ನು ಪರಿತ್ಯಜಿಸುವೆನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಇಪ್ಪತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.